ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬಿಸಿಬೇಳೆಬಾತ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ತುಂಬ ಸುಲಭವಾಗಿ ಸಿಂಪಲ್ಲಾಗಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಲೋಟದಷ್ಟು, ಸಣ್ಣ ಲೋಟಲ್ಲೇ ಒಂದು ಲೋಟ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಯಾವ ಲೋಟ ಅಕ್ಕಿ ತೊಗೊಂಡಿರ್ತೀವೋ ಅದೇ ಲೋಟಲ್ಲೇ ಬ್ಯಾಳೆ ತೊಗೊಳ್ಬೇಕು, ಅಂದರೆ ಕರೆಕ್ಟಾಗಿರ್ತದೆ. ಬ್ಯಾಳೆ ಕಡಿಮೆ ಅಕ್ಕಿ ಭಾಳ ಹಾಕಿದರೆ ಅಷ್ಟು ರುಚಿಯಾಗಿ ಬರೋಂಗಿಲ್ಲ ಬಿಸಿಬೇಳೆಬಾತು. ಈಗಿದು ನಾನು ಮನೆಯಲ್ಲಿರುವಂಥ ಸೋನೆ ಮಸೂರಿ ತೊಗೊಂಡಿದ್ದೀನಿ ಅಕ್ಕಿನ. ನೀವು ರೇಷನ್ ಅಕ್ಕಿ ತೊಗೊಂಡು ಮಾಡ್ಬೋದು, ಬಾಸ್ಮತಿ ಅಕ್ಕಿನೂ ಹಾಕಿ ಮಾಡ್ಬೋದು. ನಿಮ್ಮ ಕಡೆ ಯಾವ್ದು ಇರ್ತೈತಿ ಅಕ್ಕಿ ಬಳಸ್ಕೊಂಡು ಮಾಡ್ಕೊಳ್ಬೋದು. ನೋಡಿರಿ, ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನ ಒಂದು ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಅಕ್ಕಿ, ಒಂದು ಕಪ್ಪು ತೊಗರಿಬೇಳೆ. ಇದನ್ನ ಎರಡನ್ನೂ ಚೆನ್ನಾಗಿ ಒಂದು ಎರಡು ಸಲ ನೀಟಾಗಿ ತೊಳ್ಕೊಂಡು ಬಂದುಬಿಡ್ತೀನಿ. ನೋಡಿರಿ, ಈಗ ತೊಳ್ಕೊಂಡು ಬಂದಾಯಿತು. ಒಂದು ಗ್ಲಾಸಿಗೆ 3 ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು. ಈಗ 6 ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾವು ಒಟ್ಟಿಗೆ ಇದ್ರಾಗ. ಈಗ ಒಂದು ಕಪ್ಪು ತೊಗರಿಬೇಳೆಗೆ, ಒಂದು ಕಪ್ಪು ಅಕ್ಕಿಗೆ 3 3 ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಒಟ್ಟಿಗೆ 6 ಗ್ಲಾಸ್, 6 ಲೋಟ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, 6 ಗ್ಲಾಸ್ ನೀರು ಹಾಕಿ ಆಯಿತು. ನನ್ನ ಕೈಲೇ ಒಂದು ಒಳ ಮುಷ್ಟಿ ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನೀವು ವಟಾಣಿ ಕಾಳಿದ್ರು ಹಾಕ್ಕೊಬೋದು, ಅವರೆಕಾಳಿದ್ರು ಹಾಕ್ಕೊಬೋದು, ಯಾವುದಿದ್ರು ಹಾಕ್ಕೊಂಡ್ರೆ ಬಿಸಿಬೇಳೆಬಾತು ಚೆನ್ನಾಗಿರುತ್ತೆ. ಬೇಯುವಾಗಲೇ ಹಾಕ್ಕೊಳ್ಬೇಕು, ಆಮೇಲೆ ಹಾಕ್ಲಿಕ್ಕೆ ಹೋದ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ ಅದು. ನೋಡಿ, ಈಗ ತರಕಾರಿನ 2 ಕ್ಯಾರೆಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 100 ಗ್ರಾಮಷ್ಟು ಬೀನ್ಸನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ನನ್ನ ಕೈಲಿ ಒಂದು ಸಣ್ಣದು ಗೋಬಿ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಯಾವ್ದು ಇರ್ತೈತಿ ಎಲ್ಲವನ್ನು ಹಾಕ್ಕೊಬೋದು. ಇದೇ ಅದೇ ಇದೇ ಬೇಕು ಅದೇ ಬೇಕಂತ ಏನಿಲ್ಲ, ಯಾವ್ದು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರ್ತೈತಿ. ಈಗ ಇದನ್ನು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಅರಿಶಿನ ಸೇರಿಸ್ಬೇಕು. ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೋಡಿರಿ, ಈಗ ಅರಿಶಿನ ಕೂಡ ಸೇರಿಸಿದ್ದೀನಿ. ಒಂದ್ಸಲ ಮುಚ್ಚಳ ಮುಚ್ಚಿ 2 ಸೀಟಿ ಹೊಡ್ಸ್ಕೊಂಡ್ರೆ ಸಾಕು. 2 ಸೀಟಿ, 1ರಿಂದ 2 ಸೀಟಿ ಆದರೆ ಸಾಕು. ಕುಕ್ಕರ್ ವಿಜಿಲ್ ತೆಗೆದಿದ್ದೀನಿ, 2 ವಿಜಿಲ್ ಆಗಿದೆ. ನೋಡಿ ಯಾವ ಥರ ಬಂದಿದೆ. ಈ ಥರ ಆದರೆ ಇನ್ನು ಸೈಡಿಗೆ ಇಟ್ಟು ಇದಕ್ಕೆ ಒಗ್ಗರಣೆ ಮಾಡ್ಕೊಂಡ್ಬಿಡುವ. ಒಗ್ಗರಣೆಗೆ ಮೇನಾಗಿ ಬೇಕಾಗಿರೋದು ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ, ಒಂದು 4 ಟೊಮೆಟೊ ಮೀಡಿಯಮ್ ಸೈಜ್ ತೊಗೊಂಡು ಕಟ್ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಮೇನಾಗಿ ಬೇಕಾಗಿರೋದು ಹುಣಸೆಹಣ್ಣು. ಹುಣಸೆಹಣ್ಣು ತೊಗೊಂಡು ನೆನೆಸಿಟ್ಟಿದ್ದೀನಿ 1 ಗಂಟೆ ಅರ್ಧ ಗಂಟೆ ಮುಂಚೆನೇ. ಇದನ್ನು ಚೆನ್ನಾಗಿ ರಸ ತಗೊಳ್ಬೇಕೀಗ. ಇದಕ್ಕೆ ಪೌಡ್ರು ನಾನು ಮನೆಯಲ್ಲೇ ಮಾಡಿಟ್ಟಿರುವಂಥದ್ದು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಅಂಗಡಿಯಲ್ಲಿ ಪ್ಯಾಕೆಟ್ ತಂದಿದ್ದಿತ್ತಂದ್ರೆ ಅದನ್ನು ಕೂಡ ಉಪಯೋಗಿಸ್ಬೋದು. ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬೋದು. ಅಂಗಡಿಯಿಂದ ತರೋಕ್ಕಿಂತ ಬೇಕಾದಾಗ ಮಾಡಿಕೊಂಡು ಮಾಡೋದ್ರಿಂದ ಇದು ಬಿಸಿಬೇಳೆಬಾತು ತುಂಬ ಚೆನ್ನಾಗಿರುತ್ತೆ, ಗಮ್ ಅಂತ ಇರ್ತೈತಿ. ನೋಡಿರಿ, ಈ ಥರ ಇದೆ ಪೌಡ್ರ್ ಮಾಡಿಟ್ಟಿದ್ದಂಥದ್ದು. ನೋಡಿರಿ, ಒಲೆ ಮೇಲೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ ಒಗ್ಗರಣೆ ಮಾಡಲಿಕ್ಕೆ. ಇದಕ್ಕೆ 1ರಿಂದ 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಡ ಅಂದರೆ ಎಣ್ಣೆಯಲ್ಲಿ ಕೂಡ ಮಾಡ್ಕೊಳ್ಬೋದು, ಎಣ್ಣೆ ಬೇಡ ಅಂದರೆ ತುಪ್ಪದಲ್ಲೇ ಮಾಡ್ಕೊಳ್ಬೋದು. ಎರಡು ಹಾಕಿದರೂ ಚೆನ್ನಾಗಿರ್ತದೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು. ಇದಕ್ಕೆ ಒಂದು ಚಮಚದಷ್ಟು ಟೇಬಲ್ ಸ್ಪೂನಷ್ಟು ಜೀರಿಗೆ ಸಾಸ್ಮಿ ಹಾಕ್ಕೊಳ್ತಾ ಇದ್ದೀನಿ ಎರಡೂ. ನೋಡಿರಿ, ಜೀರಿಗೆ ಸಾಸ್ಮಿ ಚಟಪಡ್ತಾ ಇದೆ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಬೇಡ ಅಂದರೂ ಕ್ಯಾಪ್ಸಿಕಮ್ ಇತ್ತಂದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಕ್ಯಾಪ್ಸಿಕಮ್ ಹಾಕಿದ್ರೆ ಚೆನ್ನಾಗಿರ್ತೈತೆ ಅದು ಕೂಡ. ಈರುಳ್ಳಿ ಬೇಡ ಅಂದ ಜಾಗದಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಬೋದು.
ನೋಡಿ, ಸ್ವಲ್ಪ ಫ್ರೈ ಆಗಬೇಕಿದು. ನೋಡಿರಿ, 7ರಿಂದ 8 10 ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ ಪೀಸ್. ಅದನ್ನು ಕೂಡ ಇದರಲ್ಲಿ ಫ್ರೈ ಮಾಡ್ಕೋಬೇಕಾಗ್ತದೆ. ಇಷ್ಟು ಹಾಕ್ತಾ ಇದ್ದಂಗೆ, ಇದು ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ ಈಗ. ನೋಡಿರಿ, ಒಂದೇ ಒಂದು ಚಿಟಿಕೆ ಅಷ್ಟು ಅರಿಶಿನ ಸೇರಿಸಿದ್ದೀನಿ. ಇಷ್ಟು ಸೇರಿಸಿ ಆದಮೇಲೆ, ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ಹಾಕಿದ ಮೇಲೆ ಫುಲ್ ಸಾಫ್ಟ್ ಆಗಬೇಕು ಟೊಮೆಟೊ, ಅಲ್ಲಿವರೆಗೆ ಬೇಯಿಸ್ಕೊಳ್ಬೇಕು ನೀವು. ನೋಡಿರಿ, ಈ ರೀತಿ ಟೊಮೆಟೊ ಸಾಫ್ಟಾಗಿ ಎಣ್ಣೆ ಬಿಟ್ಕೊಂಡು ಬರಬೇಕು. ಈ ಟೈಮ್ನಲ್ಲಿ ಇದಕ್ಕೆ ಮಾಡಿಟ್ಟಂಥ ಬಿಸಿಬೇಳೆಬಾತು ಪೌಡ್ರ್ ಸೇರಿಸ್ತಾ ಇದ್ದೀನಿ. ನಾನು 4ರಿಂದ 5 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಆಗಂತ ಒಂದು 4 ಚಮಚದಷ್ಟು ಹಾಕಿದ್ದೀನಿ. ಟೀ ಸ್ಪೂನ್ಲೆ 4 ಟೀ ಸ್ಪೂನ್ ಹಾಕ್ಬೋದು, ಅಷ್ಟು ಹಾಕಿದ್ದೀನಿ ಬಿಸಿಬೇಳೆ ಪೌಡ್ರು. ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಖಾರ ಎಷ್ಟು ಬೇಕಾಗ್ತದೆ, ಕಡಿಮೆ ಹೆಚ್ಚು ಮಸಾಲೆನ ನೋಡಿಕೊಂಡು ನೀವು ಎಷ್ಟು ಜನಕ್ಕೆ ಮಾಡ್ಕೊತಾ ಇದ್ದರೆ ಅಷ್ಟು ಜನಕ್ಕೆ ನೋಡಿಕೊಂಡು ಹಾಕ್ಕೊಳ್ಬೋದು. ಸ್ವಲ್ಪ ಇದರಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ ಇದನ್ನು. ಒಂದಿಷ್ಟು ಸ್ವಲ್ಪ ಒಂದು 30 ಸೆಕೆಂಡ್ ಆದರೆ ಸಾಕು. ನಂತರನ ಹುಳಿ ಸೇರಿಸ್ಬೇಕಾಗ್ತದೆ. ಆವಾಗಲೇ ಹುಳಿ ಒಂದು ನಿಂಬೆ ಹಣ್ಣು ಗಾತ್ರದಷ್ಟು ಹುಳಿ ತೊಗೊಂಡು ಸಣ್ಣಗೆ ಕಿವುಚ್ಬಿಟ್ಟು ಇಟ್ಕೊಂಡಿದ್ದೀನಿ. ತೊಗೊಂಡಿರೋ ಹುಳಿನ ಹಾಕ್ಕೊಂಡಿದ್ದೀನಿ ಅಂತ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಹುಳಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೆ ಕುದಿಸ್ಕೊಳ್ಬೇಕಾಗ್ತದೆ ಇದನ್ನು. ನೋಡಿರಿ, ಎಷ್ಟು ಹುಳಿ ತೊಗೊಂಡಿರ್ತೀವಿ ಅಷ್ಟೇ ಬೆಲ್ಲ ಹಾಕ್ಕೊಳ್ಬೇಕಾಗ್ತದೆ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ತೊಗೊಂಡಿದ್ದೆ, ಅಷ್ಟೇ ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಬೇಯಿಸುವಾಗ ಹಾಕಲಿಲ್ಲ ನಾನು, ಈಗಲೇ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ಎಲ್ಲ ಹುಣಸೆಹಣ್ಣು ಮತ್ತು ಹಾಕಿರುವಂಥ ಮಸಾಲೆ ಸ್ವಲ್ಪ ಇಲ್ಲೇನ ಕುದಿಬೇಕದು ನೀರಲ್ಲಿ. ತುಂಬ ಚೆನ್ನಾಗಿ ಪರಿಮಳ ಬರ್ತದೆ ಕುದ್ರಂದ್ರೆ. ಆವಾಗ ಅದನ್ನು ಬೇಯಿಸಿಟ್ಕೊಂಡಂಥ ಬೇಳೆ ಅಕ್ಕಿನ ಸೇರಿಸ್ಬೋದು. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಬೇಳೆ ಸೇರಿಸಿದ್ರೆ ಆಯ್ತು. ನೋಡಿ, ಕುದಿಸಿಟ್ಟಂಥ ಬೇಳೆ ಮಾಡಿಟ್ಕೊಂಡಿರೋಂಥದ್ದು ಅಕ್ಕಿಯನ್ನು ನೋಡಿ ಎಷ್ಟು ಹದವಾಗಿ ಬಂದಿದೆ. ಅಷ್ಟು ಹದ ಬೇಯಿಸ್ಕೊಳ್ಬೇಕು. ಅಷ್ಟು ಉದುರಲ್ಲ, ಅಷ್ಟು ತೀರೆ ಮಿಜ್ಜಿ ಅಲ್ಲ, ಈ ಹದ ಇರಬೇಕು ಬಿಸಿಬೇಳೆ ಬಾತಿಗೆ ಕರೆಕ್ಟಾಗಿ. ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡಿ ಎಲ್ಲ ನೀಟಾಗಿ. ನೀರು ಕಮ್ಮಿ ಬಿದ್ದರೆ ಈ ಟೈಮ್ನಲ್ಲಿ ಮತ್ತೆ ನೀರು ಸೇರಿಸ್ಕೊಳ್ಬೋದು. ನೋಡಿರಿ, ಎಲ್ಲ ಮಿಕ್ಸ್ ಮಾಡಾಯಿತು. ಈ ಹದ ಇರಬೇಕು. ಇದೇನು ಜಾಸ್ತಿ ಕುದಿಸ್ಲಿಕ್ಕಿಲ್ಲ, ಒಂದು ಕುದಿ ಎರಡು ಕುದಿ ಬಂದರೆ ಸಾಕು. ಎಲ್ಲ ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು ಅದನ್ನು. ನೋಡಿರಿ, 1ರಿಂದ 2 ನಿಮಿಷ ಬಿಟ್ಟಿದ್ದೆ, ಯಾವ ಥರ ಕುದಿ ಬಂದಿದೆ. ಇಷ್ಟು ಕುದಿ ಬಂದರೆ ಸಾಕು. ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ಈಗ. ತುಂಬಾ ಸೂಪರಾಗಿರುವಂಥ ಬಿಸಿಬೇಳೆಬಾತು ರೆಡಿ ಆಯಿತು. ಇದ್ರ ಮೇಲೆ ಸ್ವಲ್ಪ ನೀವು ಊಟ ಮಾಡುವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಹಾ ಹಾ ಏನು ರುಚಿ ಅಂತೀರ, ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ತಿಂತಾನೆ ಇರ್ತೀರಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಬಿಸಿಬೇಳೆಬಾತು. ಮನೆಯಲ್ಲೇ ಈಸಿಯಾಗಿ ಪೌಡ್ರ್ ಮಾಡಿಕೊಂಡು ಈಸಿಯಾಗಿ ಮಾಡ್ಕೊಳ್ಬೋದು.